ನೀವು ನನ್ನ ಚಾನೆಲ್ ಅಲ್ಲಿ ಹಲವಾರು ವಿಡಿಯೋಗಳನ್ನ ನೋಡಿರ್ತೀರಾ, ಅದರಲ್ಲಿ ಡಿಫ್ರೆಂಟ್ ಎಂಟಿಟೀಸ್ ಮತ್ತೆ ಡೀಮನ್ಸ್ ಬಗ್ಗೆ ಮೆನ್ಷನ್ ಮಾಡಿರ್ತೀನಿ. ಈ ರೀತಿ ಡೀಮನ್ಸ್ ಅಥವಾ ಎಂಟಿಟೀಸ್ ಅಲ್ಲೂ ಹಲವಾರು ಟೈಪ್ಸ್ ಇರತ್ತೆ. ಅಂತಹ ಭಯಾನಕ ಡೀಮನ್ಸ್ ಅಥವಾ ಎಂಟಿಟೀಸ್ ಬಗ್ಗೆ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಮೊದಲನೇದು ಯಕ್ಷಿಣಿ. ಭಾರತೀಯ ತಂತ್ರಶಾಸ್ತ್ರಗಳಲ್ಲಿ ಯಕ್ಷಿಣಿ ಭಯಾನಕವಾದ ಎಂಟಿಟಿ. ಅದು ನೋಡೋದಕ್ಕೆ ತುಂಬಾ ಸುಂದರವಾಗಿರತ್ತೆ. ಯಕ್ಷಿಣಿಯ ರೂಪದ ಬಗ್ಗೆ ಒಂದೊಂದು ಗ್ರಂಥಗಳಲ್ಲಿ ಒಂದೊಂದು ರೀತಿಯ ವಿವರಣೆ ಇದೆ. ಕೆಲವೊಂದು ಗ್ರಂಥಗಳಲ್ಲಿ ಯಕ್ಷಿಣಿ ನೋಡೋದಕ್ಕೆ ಸುಂದರವಾಗಿರತ್ತೆ, ಪುರುಷರನ್ನ ಮರಳು ಮಾಡೋ ನೋಟ ಹೊಂದಿರತ್ತೆ ಅಂತ ಇದೆ. ಮತ್ತೆ ಇನ್ನೂ ಕೆಲವು ಗ್ರಂಥಗಳಲ್ಲಿ ಅದನ್ನ ಅಸೂಯೆ ಮತ್ತೆ ಸೇಡಿನಿಂದ ಕೂಡಿರೋ ಆತ್ಮ ಅಂತಾನೂ ಮೆನ್ಷನ್ ಮಾಡಿದ್ದಾರೆ. ಯಕ್ಷಿಣಿ ಸಾಮಾನ್ಯವಾಗಿ ನದಿ ದಡಗಳಲ್ಲಿ, ಹಳೆ ಮರಗಳಲ್ಲಿ ಮತ್ತೆ ರುದ್ರಭೂಮಿಯಲ್ಲಿ ವಾಸವಾಗಿರತ್ತೆ. ಮತ್ತೆ ಅದನ್ನ ರಹಸ್ಯಮಯ ನಿಧಿಗಳನ್ನು ಕಾಪಾಡ್ತಾ ಇರೋ ಭಯಾನಕ ಶಕ್ತಿ ಅಂತಾನೂ ಕರೀತಾರೆ. ಯಕ್ಷಿಣಿ ಯಾರ ಜೀವನದಲ್ಲೂ ಅಷ್ಟು ಸುಲಭವಾಗಿ ಪ್ರವೇಶ ತಗೊಳ್ಳಲ್ಲ. ಯಕ್ಷಿಣಿ ಸಾಧನೆಯಿಂದ ಅದನ್ನ ಆಹ್ವಾನ ಮಾಡಿದ್ರೆ ಮಾತ್ರ ಅದು ಅದವರ ಹತ್ರ ಹೋಗೋದು. ಯಕ್ಷಿಣಿಯ ಸಾಧನೆ ಯಾವ ರೀತಿ ಭಯಾನಕವಾಗಿರತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ನ ನಿಮಗೆ ತಿಳಿಸ್ಕೊಡ್ತೀನಿ. ಈ ಸಾಧನೆ ಮಾಡ್ಬೇಕಂದ್ರೆ ಗುರುವಿನಿಂದ ದೀಕ್ಷೆ ಪಡ್ಕೊಳ್ಬೇಕಾಗತ್ತೆ. ದೀಕ್ಷೆ ಪಡ್ಕೊಂಡಾದ ನಂತರ ಬ್ರಹ್ಮಚರ್ಯದ ಪಾಲನೆ ಮಾಡ್ಬೇಕಾಗತ್ತೆ. ಈ ಸಾಧನೆ ಬಗ್ಗೆ ಯಾರ ಹತ್ರನೂ ಹೊರಗಡೆ ಮಾತಾಡೋ ಹಾಗಿಲ್ಲ. ಈ ಸಾಧನೆಯನ್ನ ರುದ್ರಭೂಮಿ, ದಟ್ಟವಾದ ಕಾಡು, ನದಿ ದಡದ ಹತ್ರ ಕೂತ್ಕೊಂಡು ಮಾಡ್ಬೇಕಾಗತ್ತೆ. ಈ ಸಾಧನೆ ಮಾಡ್ಬೇಕಾದ್ರೆ ಯಾರು ನಮ್ಮನ್ನ ನೋಡ್ಬಾರ್ದು, ಯಾರು ನಮ್ಮನ್ನ ಡಿಸ್ಟರ್ಬ್ ಮಾಡಬಾರ್ದು. ಅಮಾವಾಸ್ಯೆಯ ದಿನ ಮಧ್ಯರಾತ್ರಿ ಒಂದು ಪರ್ಟಿಕ್ಯುಲರ್ ಆದ ನಕ್ಷತ್ರದ ಸಮಯವನ್ನ ನೋಡ್ಕೊಂಡು ಈ ಸಾಧನೆಯನ್ನ ಶುರು ಮಾಡ್ತಾರೆ. ಈ ಸಾಧನೆಯನ್ನ ರಾತ್ರಿ ಹೊತ್ತು 7 ದಿನ, 21 ದಿವಸ, 41 ದಿವಸ ಅಂತ ಅಂಟಿಲ್ ಅನ್ ಅನ್ಲೆಸ್ ಯಕ್ಷಿಣಿ ಸಿದ್ಧಿ ಆಗೋ ತನಕ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗತ್ತೆ. ಒಂದೊಂದು ಯಕ್ಷಿಣಿಗೂ ಒಂದೊಂದು ಮಂತ್ರವಿರತ್ತೆ, ಮತ್ತೆ ಅದಕ್ಕೆ ಆದಂತ ಯಂತ್ರ ಕೂಡ ಇರತ್ತೆ. ಈ ಮಂತ್ರಗಳನ್ನ ಲಕ್ಷಾಂತರ ಸಲ ಕಂಟಿನ್ಯೂಸ್ ಆಗಿ ಪಠಿಸ್ಬೇಕಾಗತ್ತೆ. ಈ ಸಾಧನೆ ಸಮಯದಲ್ಲಿ ಎಲ್ಲ ಆಸೆಗಳನ್ನ ಕಟ್ಟಿಟ್ಟು ಸೈಡ್ಗಿಡಬೇಕಾಗತ್ತೆ. ಮತ್ತೆ ಯಾವುದೇ ತಪ್ಪು ಆಲೋಚನೆಗಳನ್ನ ಮಾಡೋ ಹಾಗಿಲ್ಲ. ಇನ್ ಕೇಸ್ ಏನಾದ್ರೂ ತಪ್ಪು ಆಲೋಚನೆಗಳು ಬಂದ್ರೆ ತಿರ್ಗಾ ಮೊದ್ಲಿಂದ ಸಾಧನೆನ ಶುರು ಮಾಡ್ಬೇಕಾಗತ್ತೆ. ಈ ಸಾಧನೆ ಮಾಡ್ಬೇಕಾದ್ರೆ ಕೋಪ ಮಾಡ್ಕೊಳ್ಳಾಗಿಲ್ಲ, ಯಾರನ್ನು ಹಿಂಸಿಸಬಾರ್ದು, ಮತ್ತೆ ಸುಳ್ಳನ್ನ ಹೇಳಬಾರ್ದು. ಸಂಪೂರ್ಣವಾಗಿ ವೆಜಿಟೇರಿಯನ್ ಆಗಿರ್ಬೇಕು. ಕೆಲವೊಂದ್ಸಲಿ ನೀರನ್ನು ಕುಡಿಬಾರ್ದನ್ನೋ ಸೂಚನೆ ಇರತ್ತೆ. ಮತ್ತೆ ಯಕ್ಷಿಣಿ ಪ್ರತ್ಯಕ್ಷವಾದಾಗ ಒಂದು ಸುಂದರವಾದ ಹೆಣ್ಣಿನ ರೂಪದಲ್ಲಿ ಕಂಡು ಬರುತ್ತೆ. ಅದು ನಾನಾ ರೀತಿಯ ಆಸೆ, ಭಯ ಮತ್ತೆ ಇಲ್ಯೂಷನ್ಸ್ ನ ಕ್ರಿಯೇಟ್ ಮಾಡತ್ತೆ. ನೀವು ಫೋಕಸ್ ಆಗಿದ್ರೆ ಮಾತ್ರ ನೀವು ಅದನ್ನ ಕಂಟ್ರೋಲ್ ಮಾಡ್ಬೋದು ಅಥವಾ ಓವರ್ಕಮ್ ಮಾಡ್ಬೋದು. ನೀವು ಅದನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಸಕ್ಸಸ್ಫುಲ್ ಆದ್ರೆ ಬೇರೆಯವರ ಸಂಪತ್ತು, ಬೇರೆಯವರ ರಹಸ್ಯ ಮತ್ತೆ ಎಲ್ಲೆಲ್ಲಿ ಯಾವ ಯಾವ ನಿಧಿ ಅಡಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳತ್ತೆ. ಯಕ್ಷಿಣಿ ಕಾಣಿಸ್ಕೊಂಡಾಗ ಅದನ್ನ ಅವಮಾನಿಸಬಾರ್ದು, ಇಗ್ನೋರ್ ಮಾಡಬಾರ್ದು, ಮತ್ತೆ ಅದಕ್ಕೆ ದ್ರೋಹ ಬಗಿಬಾರ್ದು. ಯಾರು ಯಕ್ಷಿಣಿ ಸಾಧನೆಯನ್ನ ಸಿದ್ಧಿಪಡಿಸ್ಕೊಂತಾರೋ ಅವರು ನಿರಂತರವಾಗಿ ಯಕ್ಷಿಣಿಗೆ ಪೂಜೆ ಸಲ್ಲಿಸಬೇಕಾಗತ್ತೆ. ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಲ್ಲಿ ಎಲ್ಲ ಒಂದು ಕಡೆ ಆ ಸಾಧಕ ಎಡುವುದ್ರೂ ಅವನು ಹುಚ್ಚನಾಗ್ಬೋದು, ಅಥವಾ ಅವನ್ಗೆ ಗುಣಪಡಿಸಕ್ಕೆ ಆಗದಿರೋ ಅಂತ ರೋಗ ಬರ್ಬೋದು, ಅಥವಾ ಅವನ್ ಫ್ಯಾಮಿಲಿನ ಅವ್ನ್ ಕಳ್ಕೊಬೋದು, ಅಟ್ ಲಾಸ್ಟ್ ಮೃತ ಕೂಡ ಹೊಂದ್ಬೋದು. ಯಕ್ಷಿಣಿ ಸಾಧನೆಯನ್ನ ಯೂಶಲಿ ಕೇರಳ ಬಾರ್ಡರ್ಗಳಲ್ಲಿ ಮಾಡ್ತಾರೆ. ಎರಡನೇದು ಬ್ರಹ್ಮ ರಾಕ್ಷಸ. ಶಾಸ್ತ್ರಗಳನ್ನ, ಆಚರಣೆಗಳನ್ನ ತನ್ನ ಜ್ಞಾನದಿಂದ ದುರುಪಯೋಗ ಪಡಿಸ್ಕೊಂಡಂತ ಬ್ರಾಹ್ಮಣ ಮರಣದ ನಂತರ ಬ್ರಹ್ಮ ರಾಕ್ಷಸನಾಗಿ ಶಾಪಗ್ರಸ್ತನಾಗ್ತಾನೆ. ಫಾರ್ ಎಕ್ಸಾಂಪಲ್, ದುರಾಸೆ ಬೀಳೋ ಪುರೋಹಿತ, ಆಚರಣೆಗಳಲ್ಲಿ ಮೋಸ ಮಾಡೋ ಬ್ರಾಹ್ಮಣ, ಪವಿತ್ರ ವಸ್ತುಗಳನ್ನ ಮತ್ತೆ ಗ್ರಂಥಗಳನ್ನ ತನ್ನ ಸ್ವಾರ್ಥಕ್ಕೆ ದುರುಪಯೋಗ ಪಡಿಸ್ಕೊಳ್ಳುವಂತ ವ್ಯಕ್ತಿ, ಆಧ್ಯಾತ್ಮಿಕ ಶಕ್ತಿ ಹೊಂದಿದ್ರು ಅದನ್ನ ತಪ್ಪಾಗಿ ಬಳಸ್ಕೊಳ್ಳುವಂತ ವ್ಯಕ್ತಿ ಮೃತ ಹೊಂದ ನಂತರ ಬ್ರಹ್ಮ ರಾಕ್ಷಸನಾಗಿ ಬದಲಾಗ್ತಾನೆ. ಬ್ರಹ್ಮಾಂಡದಲ್ಲಿರೋ ಮಹಾನ್ ದುಷ್ಟಶಕ್ತಿಗಳಲ್ಲಿ ಅತಿ ಶಕ್ತಿಶಾಲಿ ಅಂತ ಬ್ರಹ್ಮ ರಾಕ್ಷಸನ್ನ ಕನ್ಸಿಡರ್ ಮಾಡ್ತಾರೆ. ಬ್ರಹ್ಮ ರಾಕ್ಷಸ ಅಷ್ಟು ಸುಲಭವಾಗಿ ಯಾರ ದೇಹದೊಳಗೂ ಪ್ರವೇಶ ತಗೊಳ್ಳಲ್ಲ. ಹತ್ರದಲ್ಲೇ ನಿಂತು ಎಲ್ಲಾ ಕೃತ್ಯಗಳನ್ನ ಮಾಡಿಸಿ ಪಪೆಟ್ ಆಡಿಸ್ದಂಗ್ ಆಡಿಸ್ತಾ ಇರ್ತಾನೆ. ಬ್ರಹ್ಮ ರಾಕ್ಷಸ ಯಾವ ರೀತಿ ಕಾಣಿಸ್ತಾರೆ ಅನ್ನೋದ್ರ ಬಗ್ಗೆ ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖನೆ ಸಿಗತ್ತೆ. ಅವರಿಗೆ ಕೆಂಪು ಕಣ್ಣುಗಳಿರತ್ತೆ, ಉದ್ದವಾದ ಹಲ್ಲುಗಳಿರತ್ತೆ, ಉದ್ದವಾದ ಕೂದಲುಗಳಿರತ್ತೆ ಮತ್ತೆ ದೈತ್ಯಾಕಾರದಲ್ಲಿ ಕಂಡು ಬರ್ತಾರೆ. ಇನ್ನೂ ಕೆಲವು ಗ್ರಂಥಗಳಲ್ಲಿ ಬೆಂಕಿಯಲ್ಲಿ ಹೊಳೆಯುತ್ತಿರೋ ಅಸ್ಥಿ ಪಂಜರದಂತೆ ಕಂಡು ಬರತ್ತೆ ಅಂತ ಇದೆ. ಮತ್ತೆ ವೇದ ಮಂತ್ರಗಳನ್ನ ವಿಚಿತ್ರವಾಗಿ ಪಠನೆ ಮಾಡ್ತಾ ಇರ್ತಾರೆ ಎಂಬ ಉಲ್ಲೇಖನೆ ಇದೆ. ಇನ್ನೂ ಕೆಲವು ಗ್ರಂಥಗಳಲ್ಲಂತೂ ಬ್ರಹ್ಮ ರಾಕ್ಷಸನ್ನ ಶೇಪ್ ಶಿಫ್ಟರ್ಸ್ ಅಂತಾನೂ ಕನ್ಸಿಡರ್ ಮಾಡ್ತಾರೆ. ಬ್ರಹ್ಮ ರಾಕ್ಷಸರಿಗೆ ಪವಿತ್ರತೆಯ ದ್ವೇಷ ತುಂಬಾ ಇರತ್ತೆ ಮತ್ತೆ ಅವ್ರು ಜಾಸ್ತಿ ಪವಿತ್ರತೆಯನ್ನ ಕಾಪಾಡುವಂತವ್ರನ್ನೇ ಟಾರ್ಗೆಟ್ ಮಾಡೋದು. ಫಾರ್ ಎಕ್ಸಾಂಪಲ್, ಧರ್ಮನಿಷ್ಠೆಯನ್ನು ಹೊಂದಿರೋ ಪಂಡಿತರ ಮನೆಗಳ ಮೇಲೆ ಆಕ್ರಮಣ ಮಾಡತ್ತೆ. ಮತ್ತೆ ಯೂಶಲಿ ಬ್ರಹ್ಮ ರಾಕ್ಷಸರು ಆಲದ ಮರದಲ್ಲಿ ವಾಸವಾಗಿರ್ತಾರೆ ಮತ್ತೆ ಸ್ಮಶಾನದಲ್ಲಿ ವಾಸವಾಗಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹಾಳಾದ ದೇವಸ್ಥಾನದಲ್ಲಿ ವಾಸವಾಗಿರ್ತಾರೆ. ಯಾರಾದ್ರೂ ಆಲದ ಮರನ ಕಡಿದ್ರೆ ಬ್ರಹ್ಮ ರಾಕ್ಷಸನ ಕೋಪಕ್ಕೆ ಅವರು ಗುರಿ ಆಗ್ತಾರೆ. ಬ್ರಹ್ಮ ರಾಕ್ಷಸ ಮನುಷ್ಯನ ಮೇಲೆ ಯಾವ ರೀತಿ ದಾಳಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಲಗಿದ್ದಾಗ ಕತ್ತಿಸ್ಕೋದು ಅಥವಾ ಮಲಗಿದ್ದಾಗ ಮೇಲೆ ಎಸ್ದು ಮೂಳೆಗಳನ್ನ ಒಡೆದಾಕೋದು, ಮನೇಲಿರೋರ್ನೆಲ್ಲ ಬಲವಂತವಾಗಿ ಹಾನಿ ಮಾಡೋದು, ಕಿವಿ ಹತ್ರ ಬಂದು ಮಂತ್ರಗಳನ್ನ ರಿವರ್ಸ್ ಆರ್ಡರ್ ಅಲ್ಲಿ ಜಪ್ಸೋದು, ಕನ್ಸಲ್ಲಿ ರಕ್ತದ ನದಿಯಲ್ಲಿ ನಿಮ್ಮನ್ನ ತೇಲ್ಬಿಡೋ ಹಾಗೆ ಕಂಡು ಬರೋದು, ಮತ್ತೆ ಒಬ್ಬ ವ್ಯಕ್ತಿ ತಪ್ಪು ವಿಧಾನದಲ್ಲಿ ಪೂಜೆ ಮಾಡೋ ಹಾಗೆ ಒತ್ತಾಯಿಸೋದು, ಈ ರೀತಿಯೆಲ್ಲ ಕಾಟ ಕೊಡಕ್ ಶುರು ಮಾಡತ್ತೆ. ಬ್ರಹ್ಮ ರಾಕ್ಷಸ ಮನೆಯೊಳಗೆ ಎಂಟ್ರಿ ಆಗಿದ್ದಾನೆ ಅನ್ನೋ ಇಂಡಿಕೇಶನ್ಸ್ ಯಾವ ರೀತಿ ಕೊಡತ್ತೆ ಅಂದ್ರೆ, ಮಾಂಸದ ದುರ್ವಾಸನೆ ಸದಾ ಮನೆ ಒಳಗ್ ಬರ್ತಾ ಇರತ್ತೆ. ಮಧ್ಯರಾತ್ರಿ ವೇಳೆ ರಿವರ್ಸ್ ಅಲ್ಲಿ ಮಂತ್ರಗಳು ಕೇಳ್ಬರಕ್ ಶುರು ಆಗತ್ತೆ. ಬರೀ ರಕ್ತ ಹೊಂದಿರೋಂತ ಕನ್ಸುಗಳೇ ಬೀಳ್ತಾ ಇರತ್ತೆ. ದೇವರ ವಿಗ್ರಹಗಳು ಆಟೋಮೆಟಿಕ್ ಆಗಿ ಒಡೆದೋಗತ್ತೆ. ಮನೆಯಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ಸಾಕಿದ್ರು ಅದು ಬೇಗ ಮೃತ ಹೊಂದತ್ತೆ. ಬ್ರಹ್ಮ ರಾಕ್ಷಸನಿಂದ ಬೇಗ ಮುಕ್ತಿ ಪಡೆಯಕ್ಕಾಗಲ್ಲ, ತುಂಬಾನೇ ಕಷ್ಟ ಅದು. ಆದ್ರೆ ಮಂಗಳೂರು, ಕೇರಳ ಕಡೆ ಇರೋ ಕೆಲವು ಪಂಡಿತರು ಇದಕ್ಕೆ ಪರಿಹಾರವನ್ನ ಇಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಪಂಡಿತರು ಯಾರನ್ನ ಬಂದು ನರಸಿಂಹನ ಕವಚವನ್ನ ಪ್ರಾಪರ್ ಆಗಿ ಸ್ಥಾಪನೆ ಮಾಡಿ ಹೋದ್ರೆ ಬ್ರಹ್ಮ ರಾಕ್ಷಸನ ಕೋಪ ಕಮ್ಮಿ ಆಗತ್ತೆ. ಮತ್ತೆ ಮನೆಯಲ್ಲಿ ನಿರಂತರವಾಗಿ ದುರ್ಗಾ ಸಪ್ತಸತಿ ಓದೋದ್ರಿಂದ ಅದರ ಎಫೆಕ್ಟ್ ಕಮ್ಮಿ ಆಗತ್ತೆ. ಕರೆಕ್ಟ್ ಆಗಿರೋ ಪಂಡಿತರ ಕೈಲಿ ಗರುಡ ಬಂಧನೆ ಅಥವಾ ವಿಷ್ಣು ಸಹಸ್ರನಾಮದ ಪೂಜೆಯನ್ನ ಮಾಡಿಸಿದ್ರೆ ಬ್ರಹ್ಮ ರಾಕ್ಷಸನ ಪ್ರಕೋಪ ಕಮ್ಮಿ ಆಗತ್ತೆ. ಇನ್ನು ಕೆಲವು ಕಡೆ ಅಂತೂ ಬ್ರಹ್ಮ ರಾಕ್ಷಸನ್ಗೆ ಅಂತಾನೆ ದೇವಾಲಯವನ್ನು ಕಟ್ಸಿದ್ದಾರೆ. ಅದಕ್ಕೆ ಪ್ರತಿನಿತ್ಯ ಪೂಜೆ ಮಾಡಿ ನೈವೇದ್ಯ ಕೂಡ ಇಡ್ತಾರೆ. ಈ ತರ ಮಾಡೋದ್ರ ಮೂಲಕ ಅವರ ಜಾಗಕ್ಕೆ ರಕ್ಷಣೆನ ಕೂಡ ಕೊಡ್ತಾರೆ. ಮತ್ತೆ ಬ್ರಹ್ಮ ರಾಕ್ಷಸನ ಸಿದ್ಧಿಪಡಿಸ್ಕೊಳ್ಳೋದು ನಾರ್ಮಲ್ ಮನುಷ್ಯನಿಂದ ಸಾಧ್ಯನೇ ಇಲ್ಲ. ಮೂರನೇದು ಕರ್ಣಪಿಶಾಚಿ. ಕರ್ಣಪಿಶಾಚಿ ಒಂದು ಭಯಾನಕ ಮಹಿಳೆಯ ಅತೀಂದ್ರಿಯ ಶಕ್ತಿ. ಕರ್ಣಪಿಶಾಚಿ ಸಿದ್ಧಿಪಡಿಸ್ಕೊಳ್ಳೋದ್ರಿಂದ ಅದು ಬೇರೆಯವರ ರಹಸ್ಯಗಳನ್ನ, ಭವಿಷ್ಯವನ್ನ ಮತ್ತೆ ತಂತ್ರ ಮಂತ್ರದ ಮಾರ್ಗದರ್ಶನವನ್ನ ಕಿವಿಯಲ್ಲಿ ಹೇಳತ್ತೆ. ಈ ಕರ್ಣಪಿಶಾಚಿ ಸಾಮಾನ್ಯವಾಗಿ ರುದ್ರಭೂಮಿಯಲ್ಲಿ, ಕತ್ತಲೆಯ ಗುಹೆಗಳಲ್ಲಿ ಮತ್ತೆ ಅಶ್ವತ್ಥ ಮರದಲ್ಲಿ ವಾಸವಾಗಿರತ್ತೆ. ಕರ್ಣಪಿಶಾಚಿಯ ಸಾಧನೆ ಅತ್ಯಂತ ಭಯಾನಕವಾದ ಸಾಧನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಫಾರ್ ಆಬ್ವಿಯಸ್ ರೀಸನ್ ಇದ್ರ ಸಾಧನೆ ಬಗ್ಗೆನೂ ತುಂಬಾ ಡೀಪ್ ಆಗಿ ಇನ್ಫಾರ್ಮೇಶನ್ ಕೊಡಕ್ ಹೋಗಲ್ಲ.
ನಾರ್ಮಲ್ ಆಗಿ ಹೇಳ್ತೀನಿ, ತಿಳ್ಕೊಳ್ಳಿ. ಈ ಸಾಧನೆಯನ್ನು ಕೂಡ ಗುರುವಿನ ಮಾರ್ಗದರ್ಶನದಲ್ಲೇ ಮಾಡ್ಬೇಕಾಗತ್ತೆ. ಈ ಸಾಧನೆಯನ್ನ ರುದ್ರಭೂಮಿಯಲ್ಲಿ, ಪಾಳ್ಬಿದ್ದಂತ ದೇವಸ್ಥಾನದಲ್ಲಿ, ಅದ್ ಬಿಟ್ರೆ ಅಶ್ವತ್ಥ ಮರದ ಕೆಳಗೆ ಮಾಡ್ಬೋದು. ಈ ಸಾಧನೆ ಮಾಡ್ಬೇಕಾದ್ರೆ ಆ ಸಾಧಕ ಯಾರ ಹತ್ರನೂ ಮಾತಾಡೋಗಿಲ್ಲ, ಮೌನವಾಗಿರ್ಬೇಕಾಗತ್ತೆ. ಮತ್ತೆ ಈ ಮಂತ್ರಗಳನ್ನ ಒಂದು ಚೂರು ತಪ್ಪಿಲ್ದೆ ಜಪಿಸುವಂತ ಸಾಮರ್ಥ್ಯನ ಹೊಂದಿರಬೇಕು. ಕರ್ಣಪಿಶಾಚಿಗೆ ಅಂತಾನೆ ಕೆಲವು ವಿಶೇಷ ಮಂತ್ರಗಳನ್ನ ತಾಂತ್ರಿಕ ಗ್ರಂಥಗಳಲ್ಲಿ ಬರೆದಿದ್ದಾರೆ. ಈ ಮಂತ್ರಗಳನ್ನ ಸಾವಿರಾರು ಬಾರಿ ಜಪಿಸ್ಬೇಕಾಗತ್ತೆ. ಇನ್ನೇನು ಕರ್ಣಪಿಶಾಚಿ ಪ್ರತ್ಯಕ್ಷ ಆಗ್ಬೇಕು ಅಂದಾಗ ಮೊದಲನೇದಾಗಿ ಜೋರ ಗಾಳಿ ಬೀಸತ್ತೆ, ಮತ್ತೆ ಗೂಬೆಗಳು ಕೂಗಕ್ ಶುರು ಮಾಡ್ತವೆ. ಸುತ್ತಮುತ್ತಲಿನ ವಾತಾವರಣ ಕಂಪ್ಲೀಟ್ ಆಗಿ ಚಿಲ್ ಆಗ್ಬಿಡತ್ತೆ. ನಂತರ ಕರ್ಣಪಿಶಾಚಿಯ ನೆರಳು ಕಾಣಿಸ್ಬೋದು ಅಥವಾ ಅದರ ಸ್ವರ ಕಿವಿಯಲ್ಲಿ ಕೇಳಿಸ್ಬೋದು. ಆ ಸಾಧನೆ ಮಾಡ್ಬೇಕಾದ್ರೆ ಎಲ್ಲಾನ ಒಂದ್ ಕಡೆ ತಪ್ಪಾದ್ರೂನು ತಲೆ ಸಿಡ್ದೋಗುವಷ್ಟು ನೋವಾಗತ್ತೆ. ಮತ್ತೆ ಹುಚ್ಚುತನ, ಭ್ರಮೆ, ತನ್ನನ್ ತಾನೇ ಅಂತ್ಯಗೊಳಿಸ್ಕೊಳ್ಳುವಂತ ಆಲೋಚನೆಗಳು ಉಂಟಾಗ್ತಾ ಹೋಗ್ತವೆ. ಕುಟುಂಬದವ್ರನ್ನೆಲ್ಲ ಕರ್ಣಪಿಶಾಚಿ ಕಾಡೋದಕ್ ಶುರು ಮಾಡತ್ತೆ. ಇಷ್ಟಕ್ಕೂ ಮೇಲೆ ಒಂದ್ ವಿಷಯ ನಡಿಬೋದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಅಂತ ಹೇಳಿದ್ರೆ ಅದೇ ಮೃತ್ಯು. ಯಾರು ಕರ್ಣಪಿಶಾಚಿಯನ್ನ ಸಿದ್ಧಿಪಡಿಸ್ಕೊಂತಾರೋ ಅವ್ರು ಯಾವ್ದೇ ಕಾರಣಕ್ಕೂ ಬೇರೆ ಹೆಂಗಸರ ಸಂಪರ್ಕಕ್ಕೆ ಹೋಗ್ಬಾರ್ದು. ಅದು ಅವರ ಹೆಂಡತಿನೇ ಆಗಿರ್ಬೋದು, ಅಕ್ಕನೇ ಆಗಿರ್ಬೋದು, ತಂಗಿನೇ ಆಗಿರ್ಬೋದು ಅಥವಾ ತಾಯಿನೇ ಆಗಿರ್ಬೋದು, ಎಲ್ಲರಿಂದ ದೂರ ಇರ್ಬೇಕಾಗತ್ತೆ. ನಾಲ್ಕನೇದು ಬೇತಾಳ. ಈ ಒಂದು ಎಂಟಿಟಿ ಅನಂತ ಕಾಲದ ತನಕ ಒಂದೇ ಜಾಗದಲ್ಲೇ ಸಿಕ್ಕಾಕೊಂಡಿರತ್ತೆ. ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್, ಇವಾಗ ಒಂದ್ ಮರದಲ್ಲಿ ಒಂದ್ ಬೇತಾಳ ವಾಸವಾಗಿದೆ ಅಂದ್ರೆ ಅದ್ ಯಾವುದೇ ಕಾರಣಕ್ಕೂ ಆ ಮರ ಬಿಟ್ಟು ಅದ್ ಬೇರೆ ಎಲ್ಲಿಗೂ ಹೋಗಲ್ಲ. ಅದಕ್ಕೆ ಮತ್ತೊಂದು ಯುನಿಕ್ ಸ್ಪೆಷಾಲಿಟಿ ಏನಿದೆ ಅಂತ ಹೇಳಿದ್ರೆ ಅದು ಯಾರ್ದೇ ಪಾಸ್ಟ್, ಪ್ರೆಸೆಂಟ್ ಮತ್ತೆ ಫ್ಯೂಚರ್ ನ ಈಸಿಯಾಗಿ ನೋಡ್ಕೊಂಡ್ ಬರ್ಬೋದು. ಇದು ಬರೀ ಮನುಷ್ಯರ ಪಾಸ್ಟ್, ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಮಾತ್ರ ಅಲ್ಲ, ಇಡೀ ಬ್ರಹ್ಮಾಂಡದ ಪಾಸ್ಟ್, ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಕೂಡ ನೋಡತ್ತೆ. ಈ ಬೇತಾಳ ಮೃತ್ಯು ಮತ್ತೆ ಮೋಕ್ಷದ ನಡುವೆ ಸಿಕ್ಕಾಕೊಂಡಿರತ್ತೆ ಮತ್ತೆ ಅದರ ಆಯು ಸಾವಿರಾರು ವರ್ಷಗಳಿಗಿಂತ ಜಾಸ್ತಿ ಇರತ್ತೆ. ಬೇತಾಳ ಯಾವುದೇ ಆಯಾಮಕ್ಕಾದ್ರೂ ಈಸಿಯಾಗಿ ಹೋಗ್ ಬರ್ಬೋದು. ಅಘೋರಿ ಅನ್ನೋ ಪುಸ್ತಕದಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನ ಮೆನ್ಷನ್ ಮಾಡಿದ್ದಾರೆ. ಅದೇನಂದ್ರೆ 200 ವರ್ಷದ ಕೆಳಗಡೆ ಬೇತಾಳನ ಕಂಟ್ರೋಲ್ ತಗೊಳ್ಳೋ ಸಾಧಕರು ಕೂಡ ಇದ್ರು, ಆದ್ರೆ ಈಗ ಎಲ್ಲೂ ನೋಡಕ್ ಸಿಗಲ್ಲ ಅಂತ. ಎಲ್ಲೋ ಒಂದ್ 100 ಜನದಲ್ಲಿ ಯಾರೋ ಒಬ್ಬ ತಂತ್ರಜ್ಞಾನ ತಂತ್ರಶಕ್ತಿ ಹೊಂದಿರುವಂತ ವ್ಯಕ್ತಿ ಮಾತ್ರ ಬೇತಾಳನ ಸಿದ್ಧಿಪಡಿಸ್ಕೊಳಕ್ಕಾಗೋದು. ನಮ್ಗೆಲ್ಲ ಬೇತಾಳ ಅಂತ ಹೇಳಿದ್ರೆ ಫಸ್ಟ್ ಜ್ಞಾಪಕ ಆಗದೆ ವಿಕ್ರಮ ಬೇತಾಳನ ಕತೆಗಳು ಮತ್ತೆ ಅದರ ಟಿವಿ ಶೋಸ್. ನಾವೆಲ್ಲರೂ ಟಿವಿ ಶೋನಲ್ಲಿ ನೋಡಿರೋ ತರ ಬೇತಾಳ ತುಂಬಾ ಪವರ್ಫುಲ್ ಅಂತ ನೋಡಕ್ ಹೋದ್ರೆ ಆ ಟಿವಿ ಶೋಗಳಲ್ಲಿ ತೋರಿಸಿರೋದಕ್ಕಿಂತ 100 ಪಟ್ಟು ಜಾಸ್ತಿ ಪವರ್ಫುಲ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಹಲವಾರು ಪ್ರದೇಶಗಳಲ್ಲಿ ಅಥವಾ ಗ್ರಾಮಗಳಲ್ಲಿ ಬೇತಾಳನ ಕ್ಷೇತ್ರ ಪಾಲಕನಾಗಿ ಅಥವಾ ಗ್ರಾಮ ರಕ್ಷಕನಾಗಿ ಪೂಜಿಸ್ತಾರೆ. ಈ ಒಂದು ಕಲ್ಚರ್ನ ಕೊಂಕಣ್, ಗೋವಾ, ಮಹಾರಾಷ್ಟ್ರ ಕಡೆ ನಾವು ನೋಡ್ಬೋದು. ಮತ್ತೆ ಬೇತಾಳ ಯಾರನ್ನ ವ್ಯಕ್ತಿಗೆ ಹಾನಿ ಮಾಡ್ಬೇಕಂತ ಹೇಳಿದ್ರೆ ಆ ವ್ಯಕ್ತಿಗಿಂತ ಮುಂಚೆ ಅವ್ರ ಮನೇಲಿರುವಂತ ಮಕ್ಕಳಿಗೆ ಮೊದ್ಲು ಹಾನಿ ಮಾಡತ್ತೆ, ನಂತರ ಗರ್ಭಿಣಿ ಮಹಿಳೆಯರನ್ನ ಟಾರ್ಗೆಟ್ ಮಾಡತ್ತೆ, ಅಥವಾ ಯಾವ ಡಾಕ್ಟರು ಕಂಡಿಡಿಯಕ್ಕಾಗ್ದಿರುವಂತ ರೋಗನ ಆ ವ್ಯಕ್ತಿ ಕೊಟ್ಬಿಡತ್ತೆ. ಐದನೇದು ಮೋಹಿನಿ. ಈಗ ಸ್ವಲ್ಪ ಜನ ಹೇಳ್ತೀರಾ ಮೋಹಿನಿ ಬಂದು ವಿಷ್ಣುವಿನ ರೂಪ ಅಂತ, ಅದ್ ನನಗೂ ಚೆನ್ನಾಗ್ ಗೊತ್ತು. ಬಟ್ ಈ ಮೋಹಿನಿಗೂ ಆ ಮೋಹಿನಿಗೂ ತುಂಬಾ ವ್ಯತ್ಯಾಸ ಇದೆ. ಮೋಹಿನಿ ಅತ್ಯಂತ ಭಯಾನಕ ಹೆಣ್ಣು ಪ್ರೇತಾತ್ಮ. ಇದು ಯಾವುದೇ ಕಾರಣಕ್ಕೂ ಭೂತ ಪಿಶಾಚಿ ಅನ್ನೋ ಕ್ಯಾಟಗರಿಗೆ ಬರಲ್ಲ. ಯಾವ ಮಹಿಳೆ ಅತೃಪ್ತ ಆಸೆಗಳೊಂದಿಗೆ ಅಥವಾ ಅತೃಪ್ತ ಸಂದರ್ಭಗಳಲ್ಲಿ ಮರಣ ಹೊಂದಿರ್ತಾರೋ ಅವರೇ ಮೋಹಿನಿಯಾಗಿ ಬದಲಾಗೋದು. ಮೋಹಿನಿ ಅತಿ ಹೆಚ್ಚಾಗಿ ಟಾರ್ಗೆಟ್ ಮಾಡೋದೆ ಗಂಡಸರನ್ನ, ಅದ್ರಲ್ಲೂ ಮದ್ವೆ ಆಗಿನೂ ಅನೈತಿಕ ಸಂಬಂಧ ಬೆಳೆಸ್ಕೊಳ್ಳೋ ಅಂತ ಗಂಡಸರನ್ನ, ಮತ್ತೆ ಪ್ರೀತಿ ಹೆಸರಲ್ಲಿ ಹಲವಾರು ಹುಡುಗಿರಿಗೆ ಮೋಸ ಮಾಡೋರನ್ನ. ನಮ್ಮ ತಾಂತ್ರಿಕ ಗ್ರಂಥಗಳಲ್ಲಿ ಮೋಹಿನಿನ ಯಾವ ರೀತಿ ಡಿಸ್ಕ್ರೈಬ್ ಮಾಡಿದ್ದಾರೆ ಅಂದ್ರೆ, ಈ ಒಂದು ಭಯಾನಕ ಎಂಟಿಟಿ ನೋಡಕ್ಕೆ ತುಂಬಾನೇ ಸುಂದರವಾಗಿರತ್ತೆ. ಇದು ಬಿಳಿ, ಕೆಂಪು ಅಥವಾ ಕಪ್ಪು ಸೀರೆನ ಉಟ್ಕೊಂಡಿರತ್ತೆ, ಮತ್ತೆ ಅದಕ್ಕೆ ಉದ್ದವಾದ ಜಡೆ ಇರತ್ತೆ. ಕಣ್ಣಲ್ಲೇ ಯಾರನ್ ಬೇಕಾದ್ರೂ ವಶೀಕರಣ ಮಾಡ್ಕೊಳ್ಳುವಷ್ಟು ಶಕ್ತಿನ ಹೊಂದಿರತ್ತೆ. ಇದು ಯಾವ ರೀತಿ ಗಂಡಸರನ್ನ ಅಟ್ಯಾಕ್ ಮಾಡತ್ತೆ ಅಂದ್ರೆ, ಅಸಹಾಯಕ ಹೆಣ್ಣಾಗಿ ಆ ವ್ಯಕ್ತಿಯ ಜೀವನದಲ್ಲಿ ಬಂದು ಅವಳ ರೂಪ ಮತ್ತೆ ಮೈಮಾಟದಿಂದ ಅವರನ್ನ ಅಟ್ಯಾಕ್ ಮಾಡತ್ತೆ. ಇದಕ್ಕೆಲ್ಲ ಮರಳಾದಂತ ವ್ಯಕ್ತಿ ಫೈನಲ್ ಆಗಿ ಆ ಎಂಟಿಟಿ ಜೊತೆ ಇಂಟಿಮೇಟ್ ಆದಾಗ ಅದು ಅದರ ನಿಜವಾದ ಪ್ರೇತ ರೂಪದಲ್ಲಿ ಕಾಣಿಸ್ಕೊಂಡು ಆ ವ್ಯಕ್ತಿನ ಅಂತ್ಯಗೊಳಿಸತ್ತೆ. ಈ ಇಷ್ಟು ಎಂಟಿಟೀಸ್ ಬಗ್ಗೆ ಏನ್ ಹೇಳಿದಿನೋ ಯಾವ್ದು ನಾನ್ ಇಮ್ಯಾಜಿನ್ ಮಾಡ್ಕೊಂಡು ಹೇಳಿರೋದಲ್ಲ. ಕೆಲವು ತಂತ್ರ ಪುಸ್ತಕಗಳಲ್ಲಿ ಮತ್ತೆ ಜನಪದ ಪುಸ್ತಕಗಳಲ್ಲಿ ಈ ಎಂಟಿಟೀಸ್ ಬಗ್ಗೆ ಉಲ್ಲೇಖನೆ ಇದೆ. ಇದೇ ತರ ಬೇರೆ ಎಂಟಿಟೀಸ್ ಬಗ್ಗೆನೂ ಇನ್ಫಾರ್ಮೇಶನ್ ಬೇಕಿತ್ತು ಅಂತ ಹೇಳಿದ್ರೆ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ಮತ್ತೆ ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದೇ ರೀತಿ ಹಾರರ್ ಸ್ಟೋರೀಸ್ ಮತ್ತೆ ಹಾರರ್ ಕಂಟೆಂಟ್ಸ್ ಬೇಕಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.